ಪ್ರಿಯ ವೀಕ್ಷಕರಿಗೆ HN Keshavan Hulikal YouTube channel ಕಡೆಯಿಂದ ಅನಂತ ಧನ್ಯವಾದಗಳು. ಇಂದು ಹಾಸನ ಜಿಲ್ಲೆ ಬಯಲಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದಲ್ಲಿ ಶ್ರೀ ತ್ಯಾಗರಾಜರು ಮತ್ತು ಶ್ರೀ ಪುರಂದರದಾಸರ ಆರಾಧನೆ ಮಹೋತ್ಸವ ನಡೆಯಿತು. ಸರ್ವರಿಗೂ ಸ್ವಾಗತ ಸುಸ್ವಾಗತ. ಪ್ರಖ್ಯಾತರಾದಂತಹ VV bakery ಮಾಲೀಕರಾದ ತಿರುಮಲೆ ಮಾಮ ಅವರ ಸ್ಮರಣಾರ್ಥ ಪ್ರಸ್ತುತಪಡಿಸಿರುವರು ರಾಜಗೋಪಾಲ ಅಯ್ಯಂಗಾರ್ ಮೂಕಪ್ಪೆ ಚೆನ್ನೈ ಮತ್ತು ರತ್ನಮ್ಮ ಜಯನಗರ 4 ಬ್ಲಾಕ್ ಇವರು ದಾಸರ ಕೀರ್ತನೆಯನ್ನು ಇಟ್ಟಿದ್ದಾರೆ. ತಾವೆಲ್ಲ ಕೇಳಿ ಆನಂದಿಸಿ ಎಂಬುದಾಗಿ ವಿಡಿಯೋ ಮೂಲಕ ತಮ್ಮಲ್ಲಿ ಬಯಲಹಳ್ಳಿ ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಿದ್ದೇವೆ. ಬನ್ನಿ ಮುಂದೆ ದಾಸರು ಬಂದರು ನಮ್ಮ ಮನೆಗೆ ದಾಸರು ಬಂದರು ಕಾರ್ಯಕ್ರಮವನ್ನು ನಾವು ವೀಕ್ಷಿಸೋಣ. ವೀಕ್ಷಕರಿಗೆ ಜ್ಯೋತಿ ಆಪರೇಟರ್ ನರಸಿಂಹನ್ ಮರಿಯಪ್ಪನಪಾಳ್ಯ ಬೆಂಗಳೂರು ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ ನಮ್ಮ ಹಾಸನದ ಬಯಲಹಳ್ಳಿಯಲ್ಲಿ ರಥೋತ್ಸವ ಮತ್ತು ತ್ಯಾಗರಾಜರ ಕೀರ್ತನೆ ನಡೆದಾಗ ಸಾವಿರಾರು ಜನರು ಬಂದು ಆನಂದಪಟ್ಟ ವಿಷಯವನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಆದರೆ ನಮ್ಮ ಸ್ನೇಹಿತರು ಕೆಲವರು ಬರಲು ಸಾಧ್ಯವಿರುವುದಿಲ್ಲ. ಆದರೆ ಅವರಿಗೆ ಸಂತೋಷವನ್ನು ಹಂಚಿಕೊಳ್ಳಬಹುದೇ ಹೊರತು ಅಲ್ಲಿ ನಡೆದಂತಹ ಕಾರ್ಯಕ್ರಮವನ್ನು ತೋರಿಸಲು ನಮಗೆ ಸಾಧ್ಯವಾಗಲಿಲ್ಲ. ಆದರೂ ಕೆಲವು ವಿಡಿಯೋ ಮುಖಾಂತರ, ಶಾರ್ಟ್ ವಿಡಿಯೋ ಮುಖಾಂತರ ಸ್ವಲ್ಪ ಒಂದು 30 ನಿಮಿಷಗಳ ಕಾಲ ನಾವು ತೋರಿಸಿರುವುದು ಉಂಟು, ಅವರು ಸಂತೋಷಪಟ್ಟಿರುವುದು ಉಂಟು. ಆದರೆ ಅವರಿಗೆ ಪೂರ್ತಿ ಹೇಗೆ ನಡೆಯಿತು ಎಂಬುದನ್ನು ನೋಡಬೇಕೆಂಬುದು ಆಸೆ ಇರುವುದಿಲ್ಲವೇ? ಹಾಗಾದರೆ ಏನು ಮಾಡುವುದು ಎಂದು ನಾವು ಯೋಚಿಸುತ್ತಿರುವಾಗ ತಿಳಿದ ಒಂದು ವಿಷಯವೇನೆಂದರೆ, ನಮ್ಮ ಹುಲಿಕಲ್ನಲ್ಲಿರ್ತಕ್ಕಂತಹ HN Keshavan Hulikal ಅವರು ಅವರ ಯೂಟ್ಯೂಬ್ ಚಾನಲಲ್ಲಿ ತಮ್ಮ ಕಾರ್ಯಕ್ರಮವನ್ನು ಎಲ್ಲವನ್ನೂ ಹಾಕಿದ್ದಾರೆ. ಏಕೆಂದರೆ ಆರೋಗ್ಯವಿಲ್ಲದೆ ಇರುವರು, ಬರಲು ಸಾಧ್ಯವಲ್ಲೇ ಇಲ್ಲದೆ ಇರುವರು, ಕಾರ್ಯ ನಿಮಿತ್ತ ಬರಲು ಸಾಧ್ಯವಿಲ್ಲದೆ ಇರುವರು, ಎಲ್ಲ ನಮ್ಮ ಸ್ನೇಹಿತರ ಆಪ್ತ ಬಾಂಧವರಿಗೆ ಎಲ್ಲರಿಗೂ ನೋಡಿ ಆನಂದ ಪಡಲಿ ಎಂಬುದಾಗಿ ಅವರು ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದಾರೆ. ಆ ವಿಡಿಯೋವನ್ನು ನಿಮಗೆ ನಾವು ತೋರಿಸಲು ಇಚ್ಛಿಸುತ್ತಿದ್ದೇವೆ. ತಾವೆಲ್ಲ ನೋಡಿ, ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ಬಂದರೂ ದಾಸರು ನಮ್ಮ ಮನೆಗೆ ಬಂದರು, ನಮ್ಮ ಮನೆಗೆ ದಾಸರು ಬಂದರು. ನೋಡೋಣ ಬನ್ನಿ, ನೋಡೋಣ ಬನ್ನಿ, ಆನಂದಿಸೋಣ ಬನ್ನಿ, ಅವರ ಕೀರ್ತನೆಯನ್ನು ಕೇಳೋಣ ಬನ್ನಿ. ಇಂಥ ಸದಾ ಅವಕಾಶ ನಿಮಗೆ ಸಿಗುವುದೇ ಬಹಳ ಕಷ್ಟ. ಬನ್ನಿ, ಆನಂದಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ಜ್ಯೋತಿ ಬೇಕರಿ ಪ್ರೊಪ್ರೈಟರ್ ನರಸಿಂಹನ್ ಮತ್ತು ಅವರ ಕುಟುಂಬದವರಿಂದ ಧನ್ಯವಾದಗಳು. ಈ ವಿಡಿಯೋ ಹಾಕುವುದು ನಮ್ಮ ಭಾಗ್ಯ, ನೋಡುವುದು ನಿಮ್ಮ ಭಾಗ್ಯ. ನೀವು ಶೇರ್ ಮಾಡಿದರೆ ಅವರು ನೋಡುವುದು ಅವರ ಭಾಗ್ಯ. ಬನ್ನಿ, ವಿಡಿಯೋವನ್ನು ನೋಡೋಣ. ಪುರಂದಾಸರು ಬಂದರಯ್ಯ ನಮ್ಮ ಮನೆಗೆ, ಪುರಂದರದಾಸರು ಬಂದರಯ್ಯ ನಮಗೆ, ಆನಂದವ ನೀಡಿದರಯ್ಯ ನಮಗೆ. ಪುರಂದರದಾಸರು ಬಂದು ಆನಂದ ನೀಡಿದರು, ನಮ್ಮ ಪಾಪ ಕರ್ಮಗಳನ್ನು ನೀಗಿಸಿದರು, ಪಾಪ ಕರ್ಮ ಕಷ್ಟ ನಿವಾರಣೆ ಮಾಡಿದರು. ನಾವು ಅವರ ಪಾದಾಸರಾಗಿ ದಾಸರಾಗಿ ಪಾದ ಸೇವೆಯ ಮಾಡಿದೆವು. ನಾವು ದಾಸರ ಸೇವೆಯ ಮಾಡಿದೆವು. ನಮ್ಮ ಮನೆಗೆ ದಾಸರು ಪುರಂದರದಾಸರು ಬಂದರು ನೋಡಯ್ಯ. ಈ ಆನಂದ ಎಲ್ಲರಿಗೂ ಸಿಗುವುದ ಕೇಳಯ್ಯ, ಎಲ್ಲರಿಗೂ ಸಿಗುವುದು ಸಿಗುವುದಿಲ್ಲ ಕೇಳಯ್ಯ. ನೀ ಈ ಮೂಲಕ ವಿಡಿಯೋ ಮೂಲಕ ನೋಡುವುದು ನಿನ್ನ ಭಾಗ್ಯವಯ್ಯ, ಇದು ನಿನ್ನ ಭಾಗ್ಯವಯ್ಯ. ನಿನ್ನ ಕಷ್ಟ ನಿವಾರಣೆ ಯಾಗಲಿ ಎಂದು ದಾಸರ ಪಾದ ಹಿಡಿದು ಬೇಡುವೆನಯ್ಯ, ಬೇಡುವನಯ್ಯ. ದಾಸರು ಬಂದರು, ಪುರಂದರದಾಸರು ಬಂದರು, ನಮಗೆ ಆನಂದವ ನೀಡಿ ಹೊರಟರಯ್ಯ, ಹೊರಟರಯ್ಯ. ಇದು ಯಾವ ಜನ್ಮದ ಪುಣ್ಯವೆಂದು ನಮಗೆ ತಿಳಿಯಲಿಲ್ಲವಯ್ಯ. ತಿಳಿದರೂ ಅಜ್ಞಾನದಿಂದ ನಾವು ಕಾಲ ಕಳೆದವಯ್ಯ. ಇಂದು ಜ್ಞಾನೋದಯವಾಯಿತಯ್ಯ, ನಾವು ಪಾದ ಸೇವೆ ಮಾಡುವೆನಯ್ಯ, ನಿನ್ನ ಪಾದ ಸೇವೆ ಮಾಡುವನಯ್ಯ, ನಿನ್ನ ಪಾದ ಸೇವೆ ಮಾಡುವನಯ್ಯ.
ತಂದೆ ಬಾಲಕೃಷ್ಣ.
ಕಚೇರಿ ಪಟ್ರಮ್ಮ.
ಹೊಳೆಯ ಭರವನೋಡಂಬಿಗ, ಅದಕ್ಕೆ ಸೆಳಗು ಘನಮಯ್ಯ ಅಂಬಿಗ. ಹೊಳೆಯ ಭರವನೋಡಂಬಿಗ, ಅದಕ್ಕೆ ಸೆಳಗು ಘನಮಯ್ಯ ಅಂಬಿಗ. ಅಂಬಿಗ, ನಿನ್ನ ಸೆಳಗು ಕೊಂಡೊಯ್ಯ ಸುಳಿಯೋಳು ಮುಳುಗಿದೆ ಅಂಬಿಗ, ನಿನ್ನ ಸೆಳಗು ಕೊಂಡೊಯ್ಯ ಅಂಬಿಗ. ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮನ ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮನ ನಂಬಿದೆ. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಆರು ತೆರೆಯ ನೋಡಂಬಿಗ, ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮನ ನಿನ್ನ ನಂಬಿದೆ. ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರಮನ ಸತ್ಯವೆಂಬುದೇ ಗೋಟಂಬಿಗ, ಭಕ್ತಿ ಎಂಬುದೇ ಪಥವಂಬಿಗ. ಸತ್ಯವೆಂಬುದೇ ಗೋಟಂಬಿಗ, ಸದ್ಭಕ್ತಿ ಎಂಬುದೇ ಪಥವಂಬಿಗ.
ಹಾಗೆ ಮಾಮ, ಪಿನ್ ಕೊಡಿ, ಪಿನ್. ಮಾಮ, ಮಾಮ, ಮಾಮ. ಒಳ್ಳೆ ಈ ಸೀನ್ ಸಿಗಲ್ಲ ಅದಕ್ಕೆ.
ಇನ್ನೂ ಹಾಡಬೇಕಲ್ಲ.
ಆರತಿ அப்புறமே ஆர்த்தி லாஸ்ட்டுக்கு. பிச்சை போடம்மா, போடுக்கங்க. இது போடு கொஞ்சம், அப்படி போட வேணாம், கையில் போடு. இதை போடு, கட்சி அரிசி போடு, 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 போடு. கொஞ்சம் ஒழிச்சு. அந்த இன்னும் போடு. அந்த போடு. தடி ಅವ್ರು ಕೇಳಿ கொஞ்சம் கொஞ்சம் ಕೊಡಿ.
ಆರ್ತಿ, ಆರ್ತಿ.
ಎಂದು ತಾಳದಿ
ಬನ್ನಿ.
ದಸರಿ ಎಂಬ ಧ್ವನಿಯಿಂದ ನಾರದ
ಇಲ್ಲ, ಭಿಕ್ಷೆ ಕೊಡು. ಭಿಕ್ಷೆ ಕೊಡು.
ಮಾಡಲು ರಕ್ಕಸರೆಲ್ಲರೂ ಬೆಕ್ಕಸವನೆ ಕಂಡು ದಿಕ್ಕು ದಿಕ್ಕುಗಳಿಗೆ ರಕ್ಕಸರೆಲ್ಲರೂ ಬೆಕ್ಕಸವನೆ ಕಂಡು ದಿಕ್ಕು ದಿಕ್ಕುಗಳಿಗೆ. ಕೃಷ್ಣನ ಬಿಂಕದೊಡೆ ಯಶೋದೆ ಆಡಿ.
பரவாயில்ல, எல்லாரும் போடலாம். எல்லாரும்
ಸುಧಾಕರ ಸುಧಾಕರ ರಾಮರುಗೆಲ ಪರಮ ಪರ ಸೂರ್ಯ ಸುಧಾಕರ
இந்த பேக்கு போடு. ஆமா, போடலாம், எல்லாரும் போடலாம்.
ಕೊಡು ಕೊಡಿ. ಹಾಗೆ ಒಂದು ನಿಮಿಷ ನಿಂತ್ಕೊಳ್ಳಿ. ಇಲ್ಲಿ ನೋಡಿ.
ಗೋಪಾಲ ಕಾಲು.
ಒಂದು ನಿಮಿಷ ಹಾಗೆ ಆ ಕಡೆ ನಿಂತ್ಕೊಳ್ಳಿ.
வராங்க.
ಹ್ಞೂ, ಒಂದು ನಿಮಿಷ ನಿಂತ್ಕೊಳ್ಳಿ. ಅಲ್ಲಿ ನಿಂತ್ಕೊಳ್ಳಿ ಮಮ್ಮ. ಈ ಕಡೆ ಮಮ್ಮ, ನೀವು ಈ ಕಡೆ ಬನ್ನಿ. ತಿರುಮಲ ಮಮ್ಮ, ಮಮ್ಮ ಈ ಕಡೆ ಬಂದ್ಬಿಡಿ. ಹಾಗೆ ನಿಂತ್ಕೊಳ್ಳಿ ಒಂದು ನಿಮಿಷ. ಸ್ವಲ್ಪ ಈ ಕಡೆ ಮಮ್ಮ, ಅವನು ಬಂದು ಬನ್ನಿ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮಂದರಗಿರಿಯ ಮೆತ್ತಿದಾನಂದ ಮೂರುತಿಯೇ ಬಾರೋ. ಮಂದರಗಿರಿಯ ಮೆತ್ತಿದಾನಂದ ಮೂರುತಿಯೇ ಬಾರೋ. ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯರಸನೆ ಬಾರೋ. ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯರಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಕಾಮನಯ್ಯ ಕರುಣಾಳೋ ಶ್ಯಾಮಲ ವರ್ಣನೆ ಬಾರೋ. ಕಾಮನಯ್ಯ ಕರುಣಾಳೋ ಶ್ಯಾಮಲ ವರ್ಣನೆ ಬಾರೋ. ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ. ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ. ವೆಂಕಟರಮಣ.
ಇದನ್ನು ತನ್ನಿ ಹಚ್ಚಿದ್ರೆ ಇನ್ಯಾವಾಗೂ ಬರಲ್ಲ ನಿಮಗೆಲ್ಲ.
ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ, ಇಷ್ಟು ದಿನ ಈ ವೈಕುಂಠ. ನಾಗಶಯನನ ಮೂರುತಿ ಕಂಡೆ, ಭೋಗಿಭೂಷಣ ಶಿವನನು ಕಂಡೆ, ಭಾಗವತರ ಸಮ್ಮೇಳವ ಕಂಡೆ, ಭಾಗವತರ ಸಮ್ಮೇಳವ ಕಂಡೆ.
ಪ್ರಿಯ ವೀಕ್ಷಕರಿಗೆ ಜ್ಯೋತಿ ಬೇಕರಿ ನರಸಿಂಹನ್ ಕುಟುಂಬದವರಿಂದ ಅನಂತ ವಂದನೆಗಳು. ಈ ವಿಡಿಯೋ ಹಾಕುವುದು ನಮ್ಮ ಭಾಗ್ಯ, ನೋಡುವುದು ನಿಮ್ಮ ಭಾಗ್ಯ. ಶೇರ್ ಮಾಡಿ, ಅವರು ನೋಡುವುದು ಅವರ ಭಾಗ್ಯ. ನಿಮಗೆಲ್ಲರಿಗೂ ಈ ವಿಡಿಯೋ ಆನಂದವಾಗಿರಬಹುದು ಎಂದು ನಂಬಿದ್ದೇನೆ. ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು ನರಸಿಂಹನ್ ಅವರ ಕುಟುಂಬದವರಿಂದ.